Isha Adiyogi ಕ್ಷೇತ್ರ ಪ್ರಾರಂಭವಾದಾಗಿನಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣದಲ್ಲಿ ಜನದಟ್ಟಣೆ ಹೆಚ್ಚಾಗತೊಡಗಿದೆ. ಇದೇ ಸಮಯಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಹೆಂಗಸರಿಗೆ ಉಚಿತ ಬಸ್ ಪ್ರಯಾಣ ಮಾಡಿದ್ದು ಮತ್ತೊಂದು ಕಾರಣವಾಗಿದೆ. ಯಾವಾಗ ಬಸ್ ನಿಲ್ದಾಣಗಳಲ್ಲಿ ಜನಸಂಚಾರ ಹೆಚ್ಚಾಗುತ್ತೋ ಆಗ ಕಳ್ಳರ ಕಾಟವೂ ಹೆಚ್ಚಾಗುತ್ತೆ ಅನ್ನೋದನ್ನ ಜನ ಗಮನಿಸಬೇಕು. ಬಸ್ಗಳಿಗೆ ಗುಂಪು ಗುಂಪಾಗಿ ಜನ ನುಗ್ಗುವ ವೇಳೆಗೆ ಅಲರ್ಟ್ ಆಗುವ ಕಳ್ಳರು ತಮ್ಮ ಕೈಚಳಕ ಶುರು ಮಾಡುತ್ತಾರೆ. ಕೈಗೆ ಸಿಕ್ಕಿದ್ದನ್ನ ಎಗರಿಸಿ ಬಿಡ್ತಾರೆ. ಹಾಗೆ ಇತ್ತೀಚೆಗೆ ಸುಮಾರು ಜನ ಮಹಿಳೆ ಕತ್ತಿನಲ್ಲಿರುವ ಬಂಗಾರದ ಸರಗಳು ಮಾಯವಾಗಿ, ಜೇಬಿನಲ್ಲಿಟ್ಟಿದ್ದ ಪಾಕೆಟ್ಗಳು ಮಾಯವಾಗಿವೆ. ಸ್ಟೈಲಾಗಿ ಜೇಬಲ್ಲಿಟ್ಟುಕೊಂಡು ಮೈಮರೆಯುವ ಜನರ ಬೆಲೆ ಬಾಳುವ ಮೊಬೈಲ್ಗಳು ನಾಪತ್ತೆಯಾಗಿ ಬಿಟ್ಟಿವೆ. 3 ದಿನಗಳ ಹಿಂದೆ ಅಂಥದ್ದೊಂದು ಕೈಚಳಕ ಪ್ಲಾನ್ ಮಾಡಿದ್ದ ಇಬ್ಬರು ಕಂಬಿ ಎಣಿಸುವಂತಾಗಿದೆ. ಚಿಂತಾಮಣಿ ಮೂಲದ ಇಬ್ಬರು ಒಂದು ವಾರದಿಂದ ಬಸ್ ನಿಲ್ದಾಣದಲ್ಲಿಯೇ ಸುತ್ತಾಡಿಕೊಂಡು ಬಸ್ ಹತ್ತೋದು ಇಳಿಯೋದು ಮಾಡುತ್ತಿದ್ದರು. ಪೊಲೀಸ್ ಬೀಟ್ ಇಲ್ಲದ ಸಮಯವನ್ನೇ ಆಯ್ಕೆ ಮಾಡಿಕೊಂಡು ಗುಂಪು ಗುಂಪಾಗಿ ಜನರು ಹತ್ತುವ ಬಸ್ಸನ್ನೇ ಹತ್ತಿ ಇಳಿದು ಬಿಡುತ್ತಿದ್ದ ವ್ಯಕ್ತಿಗಳನ್ನ ತಮ್ಮ ಇಲಾಖೆ ಸಿಸಿ ಕ್ಯಾಮೆರಾದಲ್ಲಿ ಗಮನಿಸಿದ್ದ ಬಸ್ ನಿಲ್ದಾಣ ಉಸ್ತುವಾರಿ ಟಿಸಿ ನಾಗೇಶ್ ಇಬ್ಬರನ್ನ ಗುರುತಿಸಿ ಪೊಲೀಸ್ ಪೇದೆದಾರ್ ರಂಗನಾಥ್ಗೆ ತೋರಿಸಿದ್ದರು. ಇನ್ನು ಸ್ಟ್ಯಾಂಡ್ ಇನ್ಚಾರ್ಜ್ ನಾಗೇಶ್ ಮತ್ತು ಟಿಸಿ ಸತ್ಯವಿಜಯ ಸಹಾಯದಿಂದ ಆ ಇಬ್ಬರು ಆಸಾಮಿಗಳನ್ನ ಬಂಧಿಸಿದ ಪೊಲೀಸ್ ಪೇದೆದಾರ್ ರಂಗನಾಥ್ ಇಬ್ಬರನ್ನು ಬಂಧಿಸಿ ಪೊಲೀಸ್ ಠಾಣೆಗೆ ಕರೆದೊಯ್ದು ವಿಚಾರಣೆ ಮಾಡಿದಾಗ ಇವರು ಮೊಬೈಲ್ ಕಳ್ಳತನದ ಗಿರಾಕಿಗಳೆಂದು ದೃಢಪಟ್ಟಿದ್ದು, ಇಬ್ಬರ ಮೇಲೂ ಎಫ್ಐಆರ್ ಹಾಕಿ ಜೈಲಿಗೆ ಕಳುಹಿಸಲಾಗಿದೆ.
ಸ್ಟ್ಯಾಂಡಲ್ಲಿ ಸ್ಟ್ಯಾಂಡ್ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ KSRTC bus ಸ್ಟ್ಯಾಂಡಲ್ಲಿ. ಇಲ್ಲಿ ಈ ಪಿಕ್ಪಾಕೆಟರ್ಸು ಸುಮಾರು 2 ತಿಂಗಳಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಇವ್ರನ್ನ. ಬಸ್ಸಲ್ಲಿ ಹತ್ತೋದು ಇಳಿಯೋದು, ಒಂದು ಬಸ್ ಹತ್ತೋದು ಮತ್ತೆ ಇನ್ನೊಂದು ಬಸ್ ಹತ್ತೋದು, ಜನಸಂದಣಿ ಹೆಚ್ಚಾಗಿ ಎಲ್ಲಿರ್ತಾರೋ ಆ ಟೈಮಲ್ಲಿ ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆವರೆಗೂ ಇವರು ರೆಗ್ಯುಲರ್ ಆಗಿ ಬರ್ತಿರ್ತಾರೆ. ಬಂದು ಜನಸಂದಣಿ ಹೆಚ್ಚಾಗಿರೋ ಬಸ್ಸಲ್ಲಿ ಹತ್ತೋದು ಮತ್ತೆ ಇಳಿಯೋದು, ನೂಕು ನುಗ್ಗಲಲ್ಲಿ ಹತ್ತೋದು ಮತ್ತೆ ಇಳಿಯೋದು, ಈ ತರ ಮಾಡಿದ್ರೆ ಸುಮಾರು ಅವರು ಇಳಿದ ತಕ್ಷಣ ಮೊಬೈಲ್ ಕಳ್ತನ ಆಯ್ತು ಅಂತ ಕೆಲವು ಇನ್ಫಾರ್ಮೇಶನ್ ನಮ್ಮ ಹತ್ರ ಬಂದು ಹೇಳ್ತಿದ್ರು. ಇದ್ರ ಬಗ್ಗೆ ನಾನು ನಮ್ಮ ಕಂಡಕ್ಟರ್ ಡ್ರೈವರ್ ಹತ್ರ ವಿಚಾರಿಸಿದೆ. ಅವರು ನಾವು ಹೇಳಿದ್ರು, ಹೌದು ಸರ್ ಇವ್ರು ಪದೇ ಪದೇ ಬರ್ತಿದ್ದಾರೆ ಅಂತ ಅವ್ರು ನಮ್ಮ ಕಂಡಕ್ಟರ್ ಡ್ರೈವರ್ ನಮ್ಗೆ ಮಾಹಿತಿ ಕೊಟ್ಟರು. ಇದ್ರ ಬಗ್ಗೆ ನಾನು CC ಕ್ಯಾಮ್ರಾದಲ್ಲಿ ಹೋಗಿ ಚೆಕ್ ಮಾಡಿದೆ. ಅವ್ರು ಹೇಳಿದ್ದು ನಿಜ ಆಗಿತ್ತು. ಅವರು ಪದೇ ಪದೇ ಬಸ್ ಹತ್ತೋದು ಇಳಿಯೋದು CC ಕ್ಯಾಮ್ರಾದೆಲ್ಲ ರೆಕಾರ್ಡ್ ಆಗಿತ್ತು. ಈ ರೆಕಾರ್ಡ್ ಆಗಿರೋ ವಿಡಿಯೋನ ನಾನು ಟೌನ್ ಪೊಲೀಸ್ ಸ್ಟೇಷನ್ಗೆ, ರೂರಲ್ ಪೊಲೀಸ್ ಸ್ಟೇಷನ್ಗೆ, SI ಸಾಹೇಬರಿಗೆಲ್ಲ ಪೊಲೀಸ್ ಮುಖಾಂತರ ಮತ್ತು ಸ್ಟ್ಯಾಂಡಲ್ಲಿ ಕರ್ತವ್ಯ ಮಾಡ್ತಾ ಇರ್ತಂಥ ಪೊಲೀಸರಿಗೆಲ್ಲ ನಾನು ಇನ್ಫಾರ್ಮೇಶನ್ ಕೊಟ್ಟಿದ್ದೆ. ಈ ಮಾಹಿತಿ ಪ್ರಕಾರ ಅವರು ಸುಮಾರು ಬಂದು ಅಬ್ಸರ್ವ್ ಮಾಡಿದ್ರು. ಆದ್ರೆ ಇವ್ರು ಬರೋ ಟೈಮಲ್ಲಿ ಅವ್ರು ಇದ್ದಿರ್ಲಿಲ್ಲ. ಇವರು 9 ಗಂಟೆ ಪೊಲೀಸರು ಬರ್ತಿದ್ರು. 7 ಗಂಟೆಯಿಂದ 9 ಗಂಟೆ ಒಳಗಡೆ ಇವ್ರು ಕೈ ಚಳಕ ಮಾಡ್ಕೊಂಡು ಹೊರಟೋಗ್ಬಿಡ್ತಾ ಇದ್ರು. ಇವತ್ತು ನಾವು ಅಬ್ಸರ್ವ್ ಮಾಡಿದಾಗ ಇವತ್ತು ಮಧ್ಯಾಹ್ನ ಬಂದ್ರು ಅವರು. ಮಧ್ಯಾಹ್ನ ಯಾಕೆ ಬಂದ್ರು, ನಾವು ಬಂದು ನಾವು ನೋಡಿದ್ದೆ. ಅವ್ರು ನೋಡಿದ ತಕ್ಷಣ ಮತ್ತೆ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ASI ಒಬ್ಬರು ಡ್ಯೂಟಿ ಮಾಡ್ತಿದ್ರು. ಅವ್ರಿಗೆ ನಾನು ಇನ್ಫಾರ್ಮ್ ಮಾಡಿದೆ. ಇನ್ಫಾರ್ಮ್ ಮಾಡಿದ ತಕ್ಷಣ ಅವ್ರು ಹಾಗೆ ಪೊಲೀಸರು ಬಂದು ಅವ್ರನ್ನ ಇಟ್ಕೊಂಡು ನಮ್ಮ ಪೊಲೀಸ್ ಚೌಕಿ ಹತ್ರ ಹೊರಗಡೆ ವಿಚಾರಣೆ ಮಾಡಿ ಅವ್ನ ಪೊಲೀಸ್ ಸ್ಟೇಷನ್ಗೆ ಈಗ ಕರ್ಕೊಂಡು ಹೋಗಿದ್ದಾರೆ, ವಿಚಾರಣೆ ಮಾಡೋದಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಇವರು ಹೆಸರು ಊರು ಯಾವರು ಅಂತ ನಮ್ಗೆ ಗೊತ್ತಿಲ್ಲ. ಆದ್ರೆ ಅವರು ಆಧಾರ್ ಕಾರ್ಡ್ ಅಲ್ಲಿ ನೋಡಿದ್ರೆ ಚಿಂತಾಮಣಿ ಅಂತ ಇದೆ ಒಬ್ರದ್ದು, ಇನ್ನೊಬ್ರು ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳ್ತಿದ್ದಾನೆ. ಪ್ರೀಪೇಡ್ ಇದೆ ನನ್ನ ಹತ್ರ, ಅದರಲ್ಲಿ ಇಲ್ಲ ಅಂತ ಹೇಳ್ತಾನೆ. ಅವ್ನ ಮೊಬೈಲ್ ಹತ್ರ ಇಲ್ಲ, ಅವನು ಚಿಂತಾಮಣಿ ಅಂತಾನೆ ಹೇಳ್ತಿದ್ದಾನೆ. ಆದ್ರೆ ಅವರು ಈ ಸರೌಂಡಿಂಗ್ ಅಲ್ಲೇ ಓಡಾಡ್ತಾ ಇದ್ದಾರೆ. ಮೋಸ್ಟ್ಲಿ ಈ ಸರೌಂಡಿಂಗ್ ಎಲ್ಲೋ ಇರ್ಬೋದು ಅವರು ಅನ್ಸುತ್ತೆ.
ಬಸ್ಸಿಗೆ ಹತ್ತಿ ಇಳಿತಾ ಇದ್ರು ಅವರು. ಆ ಬಸ್ ಹತ್ತಿ ಇಳಿತಾ ಇದ್ದಾಗ, ಜನಸಂದಣಿ ಬಸ್ ಇದ್ದಾಗ ಅವ್ರು ಹತ್ತೋದಿಲ್ಲ. ಸುಮ್ಮನೆ ಹತ್ತೋದು, ಪ್ರಿಪೇರ್ಡ್ ಬಸ್ ಹತ್ತೋದು, ಏನಾದ್ರು ಇವ್ರು ತಿಳುವಳಿಕೆ ಮಾಡೋದು, ಅದಾದ್ಮೇಲೆ ಮತ್ತೆ ಇಳಿದು ಬಿಡೋದು, ಈ ತರ ಮಾಡ್ತಾ ಇದ್ರು. ಅದನ್ನ ನೋಡ್ಕೊಂಡು ನಾವು ಪೊಲೀಸರಿಗೆ ಇನ್ಫಾರ್ಮ್ ಮಾಡೋದು. ರೆಗ್ಯುಲರ್ ಆಗಿ ಕನಿಷ್ಠ ಒಂದ್ಸರಿ ಬಸ್ ಸ್ಟ್ಯಾಂಡ್ಗೆ ಬಂದ್ರೆ ಕನಿಷ್ಠ ಒಂದು ಏಳೆಂಟು ಬಸ್ಗೆ ಹತ್ತಾರೆ, ಇಳಿತಾ ಇರ್ತಾರೆ. ಯಾವ ಬಸ್ಗೂ ಹೋಗೋದಿಲ್ಲ ಇವರು. ಮತ್ತೆ ಒಂದ್ 2 ಅವರ್ ಇದ್ಬಿಟ್ಟು ಮತ್ತೆ ಹೊರಟೋಗ್ತಾರೆ ಅವರು, ಎಲ್ಲಿಗೆ ಹೋಗೋದಿಲ್ಲ.
News bureau, CTV news, Chikkaballapur.